ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ಕಾಂಗ್ರೆಸ್ನ ಭದ್ರಕೋಟೆ ಎಂದೇ ಬಿಂಬಿತವಾಗಿರುವ ಮುಳಗುಂದದಲ್ಲಿ ಬಿಜೆಪಿ ಮುಖಂಡ ಅನಿಲ್ ಮೆಣಸಿನಕಾಯಿ ಸಹೋದರ ಸಿದ್ದಲಿಂಗ ಮೆಣಸಿನಕಾಯಿ ಸಾವಿರಾರು ಬಿಜೆಪಿ ಕಾರ್ಯಕರ್ತರೊಂದಿಗೆ ಬಿಜೆಪಿ ಅಭ್ಯರ್ಥಿ ಉದಾಸಿ ಪರ ಬಿರುಸಿನ ಪ್ರಚಾರ ನಡೆಸಿದರು. ಕಾಂಗ್ರೆಸ್ನ ಭದ್ರಕೋಟೆ ಎಂದೇ ಕರೆಯಲ್ಪಡುವ ಮುಳಗುಂದದಲ್ಲಿ ಬಿಜೆಪಿ ಮುಖಂಡ ಅನಿಲ್ ಪಿ ಮೆಣಸಿನಕಾಯಿ ಸಹೋದರ ಸಿದ್ದಲಿಂಗ ಮೆಣಸಿನಕಾಯಿ ಸಾವಿರಾರು ಬಿಜೆಪಿ ಕಾರ್ಯಕರ್ತರೊಂದಿಗೆ ಬಿರುಸಿನ ಪ್ರಚಾರ ನಡೆಸಿದರು.
ನರೇಂದ್ರ ಮೋದಿ ಅವರಿಗೆ, BS ಯಡಿಯೂರಪ್ಪನವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ವೇಳೆ ಸಾಕ್ಷಿ ವಾಹಿನಿಗೆ ಪ್ರತಿಕ್ರಿಯಿಸಿದ ಸಿದ್ದಲಿಂಗ ಪಿ ಮೆಣಸಿನಕಾಯಿ, ಈ ಬಾರಿ ಮೋದಿ ಹಾಗೂ ಶಿವಕುಮಾರ ಉದಾಸಿ ಅವರು ಗೆಲ್ಲುವುದು ಖಚಿತ. ನಮ್ಮ ಸಹೋದರರಾದ ಅನಿಲ್ ಮೆಣಸಿನಕಾಯಿ ಅವರ ಶ್ರಮ ವ್ಯರ್ಥವಾಗುವುದಿಲ್ಲ. ನಾವು ಹೋದ ಕಡೆಯಲ್ಲೆಲ್ಲ ಬಿಜೆಪಿಗೆ ಜನರು ಉತ್ತಮ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಈ ಕಾರಣದಿಂದಾಗಿ ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರುವುದು ಶತಸಿದ್ಧ ಎಂದು ತಿಳಿಸಿದರು.
ಇವತ್ತಿನ ದಿನ ನಾವು ಮುಳಗುಂದ ಪಟ್ಟಣದಲ್ಲಿ ಸಹಿತ ಇದು ಕಾಂಗ್ರೆಸ್ ಭದ್ರಕೋಟೆ ಅಂತ ಬಿಂಬಿಸಲ್ಪಟ್ಟಿದೆ. ಅದರಲ್ಲಿ ನಾವು ಬಂದು ಇವತ್ತು ಪ್ರಚಾರ ಮಾಡೋದು ನೋಡಿ, ಜನಗಳೇ ಹೊರಗಡೆ ಬರೋದು ನೋಡಿದರೆ ನಮಗೆ ನೋಡಿದರೆ ನಮ್ಮ ವಿಶ್ವಾಸ ಇದೆ, ನಾವು BJPಯವರು ಸಂಪೂರ್ಣ ಬಹುಮತ ಆರಿಸಿ ಬರ್ತೇವೆ. ಇವೆಲ್ಲ ಏನು ನೀವೇನಂತಿರಲ್ಲ, ಇದು ಗುಂಡಾಗಿರಿ ಆಯಿತು, ಇದಕ್ಕೆಲ್ಲ ನಾವು ಯಾವುದಕ್ಕೂ ಜಗ್ಗಲ್ಲ, ಕುಗ್ಗಲ್ಲ. ಇನ್ನೂ ಜೋರಾಗಿ ಪ್ರಚಾರವನ್ನು ಮುಂದುವರಿಸ್ತೇವೆ ನಾವು.
ಅಂದರೆ ಹೋದ ಬಾರಿ ವಿಧಾನಸಭಾ ವ್ಯಾಪ್ತಿಯಲ್ಲಿ ನಿಮ್ಮ ಸಹೋದರರ ಚುನಾವಣೆಯಲ್ಲಿ ನೀವು ಹುಲ್ಕೋಟಿಗೆ ಹೋದಾಗ ಅಲ್ಲಿ ನಿಮಗೆ ದೇವ್ರ ದರ್ಶನಕ್ಕೆ ಬಿಡಲಿಲ್ಲ, ಕೆಲವೊಂದು ಸನ್ನಿವೇಶಗಳು ಆದವು.
ಹ್ಞೂ ಹ್ಞೂ ಹ್ಞೂ
ಈ ಬಾರಿ ಅದು ನಿಮ್ಮ ಒಂದು ಹೋರಾಟದಿಂದ ಆಯಿತು ಅಥವಾ ಅವರಾಗಲೇ ಕರಗಿದ್ರು?
ಇಲ್ಲ, ಅವರ ಕರೆಯಲ್ಲಿ ಉಳಿದಿದೆ. ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ ಮುಂಚೆಂತ. ನಮ್ಮ ಸಹೋದರ ಅನಿಲ್ ಅವ್ರು ಎಷ್ಟೊಂದು ಇದು ಓಡಾಡ್ತಾರೆ, ನಿಮಗೆಲ್ಲ ಗುರುತಿದೆ. ಅವ್ರು ಯಾವುದಕ್ಕೂ ಇಂಥವಕ್ಕೆಲ್ಲ ಮೊದಲೇ ಎದುರಲ್ಲ ಅವರು. ಹಿಂಗಾಗ್ಬಿಟ್ಟು ನಮ್ಮ ಹೋರಾಟಲಿಂತ ನಾವು ಅಲ್ಲಿ.
ಈ ಬಾರಿ ಜನರ ಮತದಾರರ ಅಭಿಪ್ರಾಯ ಯಾವ ಕಡೆ ಒಲವಿದೆ ಸರ್?
BJP ಕಡೆ ಇದೆ ಎಲ್ಲ. ಮೋದಿಯವ್ರ ಪರವಾಗಿ ಶಿವಕುಮಾರ್ ಅವರು ಮಾಡಿದಂಥ ಕಾರ್ಯಕ್ರಮ ನೋಡಿಕೊಂಡು ಜನಗಳೆಲ್ಲ ಟರ್ನ್ ಆಗ್ತಾ ಇದ್ದಾರೆ. ನಾನು ಕೂಡ ಎಲ್ಲ ಹಳ್ಳಿ ಹಳ್ಳಿಗೆ ಓಡಾಡ್ತಾ ಇದ್ದೀನಿ. ಈ ಪರಿವರ್ತನೆ ನೋಡಿದರೆ ನಾವೊಂದು ಹೆಚ್ಚಿನ ಅಂತರಲ್ಲಿ 1-1.5 ಲಕ್ಷ ಲೀಡ್ ಮೇಲೆ ಬರ್ತೇವೆ ಅಂತ ನಮಗೆ ಸಂಪೂರ್ಣ ನಂಬಿಕೆ ಇದೆ.
ಇವತ್ತು ಬಹಿರಂಗ ಪ್ರಚಾರದ ಕೊನೆಯ ದಿನ ಸರ್.
ಹ್ಞೂ
ಈ ಕೊನೆಯ ದಿನ ನೀವು ಸುಮಾರು ಎಷ್ಟೊಂದು ಬಾರಿ ಇನ್ನೂ 6 ಗಂಟೆವರೆಗೂ ಟೈಮ್ ಇದೆ, ಇನ್ನೂ ಎಲ್ಲೆಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ಸರ್?
ಹ್ಞೂ ಈ ಗದಗಲ್ಲಿದೆ ಒಂದು ರೋಡ್ ಶೋ ಮಾಡ್ತಾ ಇದ್ದೇವೆ ಗದಗಲ್ಲಿ ಇದು ಮುಗಿದ ತಕ್ಷಣ. ಆಮೇಲೆ ಕುರ್ತಕೋಟಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸಾಯಂಕಾಲ ಒಂದು 5 ಗಂಟೆಗೆ. ಎರಡು ಕಾರ್ಯಕ್ರಮ ಮುಗಿಸ್ಬಿಟ್ಟು ನಾವು ಕ್ಲೋಸ್ ಮಾಡೋದು ಇದೆ.
Sakshi news, Gadag.
Sakshi ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.